ದಿನಕ್ಕೊಂದು ಹೊಸ ತರಹದ ಬಿಸಿ ಬಿಸಿ ಸಸ್ಯಾಹಾರಿ ಊಟ ತಾವು ನೋಡ್ಬೋದು. ಓಕೆನಾ, ನೋಡ್ಬೋದು. ಮತ್ತೆ ಮುದ್ದೆ, ಚಪಾತಿ, ಮತ್ತೆ ಚಪಾತಿ ಪರೋಟ ಎಲ್ಲ ಇಲ್ಲೇ ಮಾಡ್ತಕ್ಕಂಥದ್ದು ಇನ್ನೊಂದು ವಿಶೇಷ ಅಂದ್ರೆ.
ಎಸ್ ವೀಕ್ಷಕರೇ, ಸನ್ಮಾನ್ಸ್ ಟಿಫನ್ ಈ ಒಂದು ಹೋಟೆಲ್ಲು ಅಂದರೆ ಹೋಟೆಲ್ ಎಷ್ಟು ಚೆನ್ನಾಗಿದೆಯೋ ಜನಗಳು ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದ್ದಾರೆ. ನೀವು ನೋಡ್ಬೋದು, ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲದೆ ಇರತಕ್ಕಂಥ ಒಂದು ಸ್ಥಳ. ಎಸ್, ಈ ಒಂದು ಸ್ಥಳದಲ್ಲಿ ಏನೇನೆಲ್ಲ ವಿಶೇಷವಾಗಿ ಊಟಗಳನ್ನ ಕೊಡ್ತಾರೆ. ಎಸ್, ಪ್ಯೂರ್ಲಿ ವೆಜಿಟೇರಿಯನ್ ಊಟ, ಓಕೆನಾ. ಅದ್ಭುತವಾದಂಥ ನೀಟ್ನೆಸ್ಸು, ನೀಟ್ನೆಸ್ನ ಜೊತೆ ಪ್ಯೂರ್ಲಿ ವೆಜಿಟೇರಿಯನ್ ಊಟ. ಸೊ ಇಲ್ಲಿನ ಆಟೋ ಡ್ರೈವರ್ಸ್ಗಳಾಗ್ಬೋದು ಅಥವಾ ಗಾರೆ ಕೆಲಸದ ಕಾರ್ಮಿಕರಾಗ್ಬೋದು, ಓಕೆನಾ, ಇನ್ನೂ ಅನೇಕ ಜನರು ಇಲ್ಲಿ ಪ್ರತಿನಿತ್ಯನೂ ಬರುವಂಥದ್ದು. ಎಸ್, ಈ ಒಂದು ಜಾಗ ಇರೋದು ನಮ್ಮ ಮಾಗಡಿ ರೋಡು. ಮಾಗಡಿ ರೋಡ್ ಗೊತ್ತೇ ಇರುತ್ತೆ ನಿಮಗೆ. ಮಾಗಡಿ ರೋಡ್ ಹತ್ರ ಬರುವಂಥ ಕಾಮಾಕ್ಷಿ ಪಾಳ್ಯ ಮುಂದಿನ ನಿಲ್ದಾಣ ಹೌಸಿಂಗ್ ಬೋರ್ಡ್ ಅಂತ ಒಂದು ಸ್ಟಾಪ್ ಬರುತ್ತೆ. ಸೊ ಈ ಹೌಸಿಂಗ್ ಬೋರ್ಡ್ ಅನ್ನೋ ಸ್ಟಾಪ್ ಹತ್ರನೇ ಈ ಒಂದು ಹೋಟೆಲ್ಲು ಲೊಕೇಟ್ ಆಗಿರುವಂಥದ್ದು. ಈ ಹೋಟೆಲ್ನ ಹೆಸರು ನಾನು ನಿಮ್ಗಾಗಲೇ ತಿಳಿಸ್ದೆ, ನೀವು ನೋಡ್ತಾ ಇರ್ಬೋದು. ಪರಿಪೂರ್ಣವಾಗಿ ನಾನು ಈ ಹೋಟೆಲ್ನ ಒಂದು ಡೀಟೇಲ್ಸ್ನ ನಿಮಗೆ ಅರ್ಪಿಸ್ತಾ ಇದ್ದೀನಿ. ಎಸ್, ಈ ಹೋಟೆಲ್ ಮುಂಭಾಗದಲ್ಲಿ ಒಂದು ರೊಟ್ಟಿ ಮನೆ ಅಂತ ಏನೋ ಸಮಥಿಂಗ್ ಒಂದು ಹೋಟೆಲ್ ಇದೆ. ಅದರ ಆಪೋಸಿಟೇ ಇರ್ತಕ್ಕಂಥದ್ದು ಸನ್ಮಾನ್ಸ್ ಟಿಫನ್ ಅಂತ. ಎಸ್, ನೋಡ್ಬೋದು, ಮಾಗಡಿ ರೋಡಿನ ಒಂದು ಹೌಸಿಂಗ್ ಬೋರ್ಡ್ ಅನ್ನೋ ಒಂದು ಸಿಗ್ನಲ್ ಹತ್ರ ಬಸ್ ಸ್ಟಾಪ್ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಇದು ಸನ್ಮಾನ್ ಟಿಫನ್ಸ್ ಅಂತ. ಎಸ್, ಈ ಹೋಟೆಲ್ನಲ್ಲಿ ಏನು ವಿಶೇಷ ಗುರು, ಏನಿದೆ ಅಂತ ನೀವೆಲ್ಲರೂ ಕೇಳ್ಬೋದು. ಖಂಡಿತವಾಗಿ ಹೌದು, ರೇಟು ಕೂಡ ತುಂಬ ಅಂದರೆ ತುಂಬ ಕಮ್ಮಿ ಇರತಕ್ಕಂಥದ್ದು. ಇನ್ನು ಅದನ್ನು ಬಿಟ್ಟರೆ ಈ ಹೋಟೆಲ್ಗೆ ಪ್ರಶಾಂತ ನಗರ, ಪ್ರಶಾಂತ ನಗರ ಒಂದನೇ ಮುಖ್ಯ ರಸ್ತೆಯಲ್ಲಿ ಈ ಹೋಟೆಲ್ಲು ಬರ್ತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀರಿ ನೀವು, ಓಕೆನಾ. ಅಂದರೆ ಹೌಸಿಂಗ್ ಬೋರ್ಡ್ ಸಿಗ್ನಲ್ ಪಕ್ಕದಲ್ಲೇ ಇರತಕ್ಕಂಥದ್ದು ಪ್ರಶಾಂತ್ ನಗರ ರೋಡಿಗೆ ಹೋಗುತ್ತೆ ಇದು ಮೊದಲನೇ ಮುಖ್ಯ ರಸ್ತೆ. ಜನಗಳು ನೋಡ್ತಾ ಇರ್ಬೋದು. ಎಸ್, ಜನಗಳು ಏನು ಮಾತಾಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಸರ್ ನಮಸ್ತೆ.
ಹ್ಮ್.
ಸರ್, ಈ ಹೋಟೆಲ್ ಅಲ್ಲಿ ಅಂದ್ರೆ ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಿ ತಾವು?
ನಾನು ಒಂದು ಒಂದು ಐದಾರು ವರ್ಷ ಆಯ್ತು ಬರ್ತಾ ಇದ್ದೆ.
ಐದಾರು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ.
ಓಕೆ.
ಓಕೆ, ಫುಡ್ ಎಲ್ಲ ಯಾವ ತರ ಇರುತ್ತೆ ಸರ್?
ಫುಡ್ ಎಲ್ಲ ಚೆನ್ನಾಗಿದೆ, ಅನ್ನ, ರಸ, ಸಾಂಬಾರು, ಚಪಾತಿ, ಮುದ್ದೆ ಎಲ್ಲ ಚೆನ್ನಾಗಿದೆ.
ಓಕೆ, ರೇಟ್ ಎಲ್ಲ ಯಾವ ತರ ಇದೆ ಸರ್?
ಹ್ಮ್. ರೇಟ್ ಎಲ್ಲ ಮಿನಿಮಮ್, ಮಾಮೂಲಿ.
ಕಮ್ಮಿ ಕಮ್ಮಿ ರೇಟ್.
ಕಮ್ಮಿ ರೇಟು.
ಹಾ.
ಪರವಾಗಿಲ್ಲ, ಚೆನ್ನಾಗಿದೆ ಊಟ.
ಈಗ ಹೋಟೆಲ್ಗಳಲ್ಲಿ ಅಂತ ಅದ್ರಲ್ಲೂ street food ಗಳಲ್ಲಿ ಕೆಲವು ಆರೋಪಗಳಿರುತ್ತೆ, ಅಂದ್ರೆ street food ಸೋಡಾ ಹಾಕಿರ್ತಾರೆ ಅದು ಇದು ಅಂತ. ಇಲ್ಲಿ ಯಾವ ತರ ಇದೆ?
ಇಲ್ಲ, ಅದೇನು ಹಾಕಲ್ಲ.
ಆ ತರ ಇಲ್ಲ.
ಚೆನ್ನಾಗಿದೆ ಎಲ್ಲ.
Okay, thank you sir. Rate rate ಎಲ್ಲ ಹೆಂಗಿದೆ? ರೇಟ್ ಎಲ್ಲ ಯಾವ ತರದಲ್ಲಿದೆ ಸರ್?
ಹೇಳಿದಲ್ಲ ನಾವು, ಮಾಮೂಲಿ ರೇಟ್ ಎಲ್ಲ, ಎಲ್ಲ ಕಡೆ ಒಂದು ರೇಟ್ ಅಲ್ಲ, ಎಲ್ಲ ಒಂದೊಂದು ಹೋಟ್ಲು ಒಂದೊಂದು ಇದಲ್ವಾ. ಇದು ಚಿಕ್ಕ ಹೋಟ್ಲು ಚಿಕ್ಕ ರೇಟು, ದೊಡ್ಡ ಹೋಟ್ಲು ದುಡ್ಡು.
ಓಕೆ, ದೊಡ್ಡ ರೇಟ್.
ಬೇರೆ ಕಡೆಗಿಂತ ಇಲ್ಲಿ ರೇಟ್ ಕಡಿಮೆ, ರೇಟ್ ಕಮ್ಮಿ.
ಹಾ, ಕಮ್ಮಿ ಇದೆ. ಅದೇ ದೊಡ್ಡ ಹೋಟ್ಲ್ ಅಂದ್ರೆ ಜಾಸ್ತಿ ಇರ್ತದೆ, ಚಿಕ್ಕ ಹೋಟ್ಲ್ ಅಂದ್ರೆ ಕಮ್ಮಿ ಇರ್ತದೆ.
ಬಟ್ ದೊಡ್ಡ ಹೋಟೆಲ್ಗಳಲ್ಲಿ ಸಿಗೋದು ಅದೇ ಊಟ, ಇಲ್ಲಿ ಸಿಗೋದು ಅದೇ ಊಟ.
ಅದೇ ಊಟ ಇಲ್ಲಿ ಚೆನ್ನಾಗಿರ್ತದೆ, ಅಲ್ಲಿ ಬೇರೆ ಟೈಪ್, ಇದು ಬೇರೆ ಟೈಪ್.
ಟೇಸ್ಟ್ ಎಲ್ಲ ಹೆಂಗಿದೆ ಅಣ್ಣ ಹೋಟ್ಲು?
ಹೋಟ್ಲ್ ನೀವು ತಿಂದು ನೋಡಿ, ಟೇಸ್ಟ್ ಚೆನ್ನಾಗಿದೆ ಸರ್.
ಜನ ಬರ್ತಾರೆ
ಏನು ಮಾಡಕ್ಕಾಗಲ್ಲ, ಅದಕ್ಕೆ ಜನ ಬರ್ತಾರಲ್ಲ, ಎಲ್ಲಾರು ಬರ್ತಾರೆ.
Thank you, thank you sir, thank you. ನಮಸ್ತೆ ಸರ್, ಇಲ್ಲಿ ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಮಸ್ತೆ ಸರ್. ನಾ ಆಗ್ಲೇ ಒಂದ್ ಏಳು ಎಂಟು ವರ್ಷ ಆಗಿರ್ಬೇಕು ನಾವು ಹಳುಬಿಲ್ಗೆ.
ಓಕೆ, ಫುಡ್ ಎಲ್ಲ ಯಾವ ತರ ಇದೆ ಸರ್?
ಹ್ಮ್ ಚೆನ್ನಾಗಿದೆ, ರೀಸನಬಲ್ ಆಗಿದೆ, ಯಾವ್ದು ಸೋಡಾ ಇಲ್ಲ, ಮನೇಲಿ ಮಾಡೋ ತರ ಇದೆ.
ಮನೆ ಮಾಡೋದು.
ಆ, ನಾವೆಲ್ಲೂ ಊಟ ಮಾಡಲ್ಲ, ಇಲ್ಲೇ ಬಂದು ಟೈಮ್ ಅಂದ್ರೆ ನಾವು ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋದು, ಬಂದು ಊಟ ಹಸ್ವಾದ್ರೆ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಇಲ್ಲಿ ಏನೇನ್ ಸ್ಪೆಷಲ್ ಇದೆ ಸರ್?
ಇಲ್ಲಿ ಮುದ್ದೆ, ಚಪಾತಿ, ಆಮ್ಲೆಟ್, ಆ ಇದು ಆ, ಒಂದು ಒಂದು ವಾರದಲ್ಲಿ ವೆರೈಟಿ ವೆರೈಟಿ ಇರ್ತದೆ ಸಾಂಬಾರಲ್ಲಿ.
ಹಾ ಹಾ.
ವೆಜಿಟೇರಿಯನ್ ಹ್ಮ್ ಸ್ವಲ್ಪ ಡಿಫ್ರೆನ್ಸ್ ಮಾಡ್ತಾರೆ.
ಅಂದ್ರೆ ಒಂದೇ ತರ ಇರಲ್ಲ, ಡೈಲಿ ಡಿಫ್ರೆಂಟ್ ಆಗಿ. ಹಾ,
ಮನೇಲಿ ಮಾಡ್ದಂಗ್ ಇರ್ತದೆ ಅಷ್ಟೇ. ಮನೆ ಊಟ ಮುದ್ದೆ ಎಲ್ಲ ಮನೆ ಮನೇಲಿ ಮಾಡ್ದಂಗ್ ಇರ್ತದೆ. ನಮ್ಮ ಮನೇಲಿ ಏನ್ ಮಾಡ್ತೀವಿ ಅದೇ ತರ ಕ್ವಾಲಿಟಿ ಎಲ್ಲ ಅದೇ ತರ ಇರ್ತದೆ. ಅದೇ ಇಲ್ಲಿ ಕೆಲಸ ಮಾಡೋರು ಇವರು ಎಲ್ಲರಿಗೂ ಅನುಕೂಲ ಇರ್ತದೆ, ಇಲ್ಲಿ ಬಂದಿದ್ ಮಾಡ್ತಾರೆ.
ಓಕೆ ಸರ್, ಇಷ್ಟು ಜನಗಳು ನಿಂತ್ಕೊಳ್ಳೋದಕ್ಕೂ ಕೂಡ ಜಾಗ ಇಲ್ಲದೆ ಇರುವಂತ ಜನಗಳು ಬರ್ತಾ ಇದ್ದಾರೆ. ರೇಟ್ಗಳೆಲ್ಲ ಯಾವ ತರ ಇರ್ಬೋದು?
ರೀಸನಬಲ್ ಇದೆ, ರೀಸನಬಲ್ ಇದೆ.
ರೀಸನಬಲ್ ಇದೆ.
ಸಾಮಾನ್ಯವಾಗಿ ಏನಿದೆ ಚೆನ್ನಾಗಿ ಕ್ವಾಲಿಟಿ ಇದೆ.
ಹಾ,
ಇಲ್ಲಿ ನಿಂತ್ಕೊಳ್ಳೋಕ್ ಶೀಟ್ ಎಲ್ಲ ಮುಖ್ಯ, ಮೈನ್ ನಮಗ್ ಕ್ವಾಲಿಟಿ ಇರ್ಬೇಕಷ್ಟೇ.
ಹೌದು.
ಕುಂತ್ಕೊಂಡ್ಬಿಟ್ಟು ಸುಮ್ ಸುಮ್ನೆ ಎರ್ರ ಬೇರೆ ವಸೂಲಿ ಮಾಡೋದು, ಎರ್ರ ಬೇರೆ ಇದ್ ಮಾಡೋದು, ಆ, ಅದು ತುಂಬಾ ಕಷ್ಟ ಆಯ್ತದೆ. ಹಾ ಶ್ರಮಿಕ ಶ್ರಮಿಕರಿಗೆ ಮತ್ತೆ ಕೆಲಸ ಮಾಡೋಂಥವ್ರಿಗೆ ಇದ್ ಮಾಡೋರ್ಗೆ ತುಂಬಾ ಅನುಕೂಲ ಇರ್ತದೆ. ನಾವೇನ್ ಕೆಲಸ ಮಾಡಿ ತಿಂದ್ಬಿಟ್ಟು ಒಂದ್ ಅರ್ಧ ಗಂಟೆ ಹೋ- ಹೋಗ್ತಿರ್ತೀವಿ. ಒಂದ್ ಏಳೆಂಟು ವರ್ಷದಿಂದ ಇದೀವಿ ನಾವು.
ವಾವ್, ಏಳೆಂಟು ವರ್ಷ.
ಏಳೆಂಟು ವರ್ಷದಿಂದ ನಮ್ ನಮ್ ಪರ್ಮನೆಂಟ್ ಆಗಿ ನಾವ್ ಇಲ್ಲೇ ಬರ್ ಊಟಕ್ಕೆ ಅಂದ್ರೆ ಬಂದು ಇಲ್ಲಿ ಬರ್ತೀವಿ ನಾವು.
ಓಕೆ, ನೀವು ರೆಗ್ಯುಲರ್ ಆಗಿ ತಗೊಳ್ಳುವಂತ ಊಟ ಯಾವ್ದು?
ಒಂದಿನ ಮುದ್ದೆ ತಾತೀವಿ, ಒಂದಿನ ಚಪಾತಿ, ನಮ್ಗೆ ಇಷ್ಟ ಬಂದಿದ್ದು ತಗೊಂತೀವಿ, ಏನ್ ಇಷ್ಟ ಬಂದ್ರೆ ಅದು ತಗೊಂತೀವಿ.
ಓಕೆ, ಚೆನ್ನಾಗಿ ಮಾಡ್ತಾರ?
ಚೆನ್ನಾಗ್ ಮುದ್ದೆ ಮಾತ್ರ ಮನೇಲಿ ಮಾಡ್ದಂಗೆ ಮಾಡ್ತಾರೆ, super ಆಗಿದೆ.
Thank you ಸರ್. ನಮಸ್ತೆ ಸರ್, ಇಲ್ಲಿ ಫುಡ್ ಎಲ್ಲ ಯಾವ, ಒಂದೇ ನಿಮಿಷ ಸರ್.
ನಮಸ್ತೆ ಹೇಳಿ.
ನಮಸ್ತೆ, ಇಲ್ಲಿ ತಾವು ಎಷ್ಟು ವರ್ಷದಿಂದ ಊಟ ಮಾಡೋದಕ್ಕೆ ಬರ್ತಾ ಇದ್ದೀರಿ?
ಹಾಂ ಹೇಳಿ ಸರ್. ಎಂಟು ವರ್ಷದಿಂದ ಬರ್ತಾವೆ.
ಎಂಟು ವರ್ಷ. ಓಕೆ, ಫುಡ್ ಎಲ್ಲ ಯಾವ ತರ ಇರುತ್ತೆ ಸರ್?
ಚೆನ್ನಾಗಿರುತ್ತೆ ಸರ್ ಫುಡ್.
ಚೆನ್ನಾಗಿರುತ್ತೆ.
ಮನೇಲಿ ಊಟ ಮಾಡ್ದಂಗೆ ಇರುತ್ತೆ ಫೀಲು.
ಈಗ ಕೆಲವು ಹೋಟೆಲ್ಗಳಲ್ಲಿ ಸೋಡಾ ಹಾಕ್ತಾರೆ, ಅದು ಇದು ಅಂತಾರೆ.
ಅದೆಲ್ಲ ಏನಿಲ್ಲ ಸರ್. ಎಲ್ಲೇ ಇದ್ರು ಇಲ್ಲಿ ಬಂದು ಪ್ರತಿದಿನ ಊಟ ಮಾಡ್ತೀವಿ.
ಟೇಸ್ಟ್ ಅಂತ ಬಂದ್ರೆ ಯಾವ ತರ ಇರುತ್ತೆ?
ಸೊ ಮನೇಲಿ ಏನ್ ಊಟ ಮಾಡ್ತೀವಿ ಅದೇ ಸೇಮ್. ಮನೇಲಿ ಹೆಂಗೆ ಲೇಡೀಸ್ ಅಡೆ ಊಟ ಮಾಡಿ ಅಡ್ಗೆ ಮಾಡ್ಕೊಡ್ತಾರೆ, ಅದೇ ತರ ಇರುತ್ತೆ ಊಟ. ಚೇಂಜಸ್ ಏನಿಲ್ಲ. ಒಂದ್ ದಿವಸ ಚೇಂಜಸ್ ಏನು ಅನ್ಸಿಲ್ಲ ನಮ್ಗೆ.
ಹಾ ಹಾ
ಪ್ರತಿದಿನ ಅದೇ ಟೇಸ್ಟ್.
ಓಕೆ ಓಕೆ ನೀವು ನಿಮ್ಮ ಸ್ಪೆಷಲ್ ಏನ್ ಸರ್ ಇಲ್ಲಿ?
ಬಟ್ ನಮ್ಮ ಸ್ಪೆಷಲ್ ಚಪಾತಿ.
ಚಪಾತಿ ಜಾಸ್ತಿ ರೆಗ್ಯುಲರ್ ಜಾಸ್ತಿ ತಗೊಳ್ತಾರೆ.
ಡೈಲಿ ತೊಗೊಳೋದು ಚಪಾತಿ, ಚಪಾತಿ ಪಲ್ಯ.
ಓಕೆ, ಪ್ರೈಸ್ ಅಂತ ಬಂದಾಗೆಲ್ಲ ಎಷ್ಟಿರುತ್ತೆ ಸರ್?
ರೀಸನಬಲ್ ಸರ್, ಎಲ್ಲಕ್ಕಿಂತ ಕಡಿಮೆನೇ ಇದೆ.
ರೀಸನಬಲ್. ಹಾ,
ಎಲ್ಲ ಕಡೆ ಊಟ ಮಾಡ್ತೀವಿ ನಾವು ಬೆಂಗಳೂರಲ್ಲಿ. ಎಲ್ಲಕ್ಕಿಂತ ರೀಸನಬಲ್ ರೇಟ್ ಅಂದ್ರೆ ಇಲ್ಲೇ ಇರೋದು.
ಓಕೆ.
ಟೇಸ್ಟ್ ಹಂಗೆ ಇರುತ್ತೆ.
ಹಾ ಹಾ ನೋಡಿ, ಇಲ್ಲಿ ಸ್ಪೆಷಲ್ ಕೊಡ್ತಾರೆ.
ಟೇಸ್ಟ್ ಅಲ್ಲಿ ಏನ್ ಚೇಂಜಸ್ ಇಲ್ಲ. ಪ್ರತಿ.
ಬೇರೆ ಕಡೆ ಚಪಾತಿ ಪಲ್ಯ ಅದು ಇದು ಏನೋ ಕೊಡ್ತಾರೆ.
ಸರ್,
ಇಲ್ಲಿ ನೋಡಿ, ಹುರುಳಿಕಾಳು ಪಲ್ಯ ಕುಡಿತಾರೆ.
ಇವಾಗ ಚಪಾತಿ ಅಂದ್ರೆ ಬೇರೆ ಕಡೆ ಎಲ್ಲ ರೆಡಿಮೇಡ್ ಚಪಾತಿ ಬರುತ್ತೆ.
ಹೌದು.
ಅದನ್ನ ತಿನ್ನೋದು ಒಂದೇ, ಸುಮ್ನೆ ಇರೋದು ಒಂದೇ. ಇದು ಸೇಮ್ ಮನೇಲಿ ಹೆಂಗ್ ಗೊತ್ತಿರುತ್ತ ಇದೇ ತರನೇ ಇಲ್ಲೇ ಬಿಸಿ ಬಿಸಿ ಮಾಡ್ಕೊಡೋದು. ಐದು ರೂಪಾಯಿ ಜಾಸ್ತಿ ಅದನ್ನ ಮುಖ್ಯ ಇಲ್ಲ, ರೀಸನಬಲ್ ರೇಟ್ ಕಡಿಮೆ ಇರುತ್ತೆ. ಚಪಾತಿನೂ ಕಡಿಮೆ ಇದ್ರಲ್ಲಿ ಟೇಸ್ಟ್ ಚೆನ್ನಾಗಿ ಮಾಡ್ಕೊಡ್ತಾರೆ. ಬೇರೆ ಕಡೆ ಎಲ್ಲ ರೆಡಿಮೇಡ್ ಚಪಾತಿನ ಬಿಸಿ ಮಾಡ್ಕೊಡ್ತಾರೆ. ಅದು ತಿನ್ನೋದು ಒಂದೇ, ಉಪವಾಸ ಇರೋದು ಒಂದೇ.
ಇನ್ನು ದೊಡ್ಡ ದೊಡ್ಡ ಹೋಟೆಲ್ಗಳು ಅಂತ ಬಂದಾಗ ಜಾಸ್ತಿ ರೇಟ್ ಇರುತ್ತೆ.
ದೊಡ್ಡ ದೊಡ್ಡ ಹೋಟೆಲ್ ಸವಾಸನ ಬೇಡ. ಫುಟ್ಪಾತ್ ಅಲ್ಲಿ ಮಾಡಿದ್ರು, ಈ ತರ ಹೋಟ್ಲ್ ಮಾಡಿದ್ರು ನೆಮ್ಮದಿಯಾಗಿ ಊಟ ಮಾಡ್ತೀವಿ. ಹೆಸರಿಗಷ್ಟೇ ಶೋರೂಮ್ ಅವು. ಇದೆಲ್ಲ ಪಕ್ಕದಲ್ಲೇ ಇದೆ ಹೋಟ್ಲ್ಗಳು, ಅವೆಲ್ಲ ಹೆಸರು ಹೇಳ್ಬಾರ್ದು.
ಹೌದೌದು.
ಹೇಳಿ ಸುಮ್ನೆ ಹೆಸರು ಅಷ್ಟೇ ಅವು, ಮಿಕ್ಕಿದ್ದೇನಿದಿಲ್ಲ. ಟೇಸ್ಟ್ ಇರಲ್ಲ, ಏನಿರಲ್ಲ. ಸುಮ್ನೆ ಶೋರೂಮ್ ಅಲ್ಲಿ ಇಟ್ಕೊಟ್ಟಂಗೆ ಅದು.
Thank you, thank you so much.
Thank you.
Hotel
ನಾನು ಒಂದು ಐದು ವರ್ಷ ಆಯ್ತು.
ಕೆಲಸ ಮಾಡ್ತಾ ಇದ್ದೀನಿ. ಎಷ್ಟು ಕೊಡ್ತಾರೆ ಸರ್? ಯಾವ ತರ ಇದೆ ರೇಟ್ ಯಾವ ತರ ಮಾಡ್ತೀವಿ?
ನಮ್ ಚೆನ್ನಾಗಿದೆ ಸರ್, ಐದು ವರ್ಷದಿಂದ. ಅದಕ್ಕೆ ಅಲ್ಲಿ ಇಲ್ಲ ಅಂದ್ರೆ ಬೇರೆ ಕಡೆ ಹೋಗ್ತಾ ಇದ್ವಿ.
ಹಾ, ಹಾ. ಕೆಲವು ಕಡೆ ಹೋದಾಗ ಸ್ವಲ್ಪ ದರ್ಪ ತೋರಿಸ್ತಾರೆ, ಆ ಥರ ಎಲ್ಲ ಮಾಡ್ತಾರೆ.
ಇಲ್ಲ, ಆ ತರ ಇಲ್ಲ. ಯಾರಿಗೂ ಆ ತರ ಸಮಸ್ಯೆ.
ತುಂಬಾ ದೌರ್ಜನ್ಯವಾಗಿರ್ತಾರೆ.
ಹೌದು.
ಜನ ಚೆನ್ನಾಗಿ ಬರ್ತಾ ಇದ್ದಾರೆ. ಏನ್ ಕಾರಣ?
ಹಾ,
ಇಷ್ಟು ಜನಗಳು ಬರ್ತಾರಲ್ಲ, ಏನ್ ಕಾರಣ ಇರ್ಬೋದು?
ಹಳ್ಳಿ ಸೈಡ್ ಸಿಗುತ್ತಲ್ಲ ಫುಡ್, ಅದೇ
ಹಾ?
ಹಳ್ಳಿ ಟೈಪ್ ಫುಡ್ ಅಲ್ವಾ, ಅದರಿಂದ ಜನ
ಹಾ, ಹಾ. ರೇಟ್ ಕಡಿಮೆ ಇರುತ್ತೆ.
ರೇಟ್ ಕಡಿಮೆ.
ಬೇರೆ ಕಡೆ ಹೋಲಿಸಿದ್ರೆ.
ಹೌದು,
ಮತ್ತೆ ರುಚಿನೂ ಕೂಡ ಚೆನ್ನಾಗಿರುತ್ತೆ.
ಅದಕ್ಕೆ ರುಚಿ ಇರೋದಕ್ಕೆ ತಾನೇ ಜನ ಮಾಡ್ತಾ ಇರೋದು.
ಹೌದು.
ನಮಸ್ಕಾರ.
ಸರ್, ತಾವು ಈ ಹೋಟೆಲ್ ನ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ?
ನಾನು ನಾವು ಸುಮಾರು ಒಂದು ಒಂಬತ್ತುವರೆ ವರ್ಷದಿಂದ ನಡೆಸ್ತಾ ಇದ್ದೀವಿ.
ಒಂಬತ್ತುವರೆ ಹತ್ತು ವರ್ಷ ಆಯ್ತು.
ಒಂಬತ್ತುವರೆ ಹತ್ತು ವರ್ಷ.
ಸರ್, ಇಲ್ಲಿ ಕಸ್ಟಮರ್ಸ್ಗಳು ಕಿಕ್ಕಿರ್ದು ಬರ್ತಾ ಇದ್ದಾರೆ. ಅಂದ್ರೆ ನಾವು ಅವಾಗಿಂದ ನೋಡ್ತಾ ಇದ್ದೀವಿ, ಒಂದು ಸೆಕೆಂಡ್ ಕೂಡ ಗ್ಯಾಪ್ ಇಲ್ಲ ನಮ್ಮ ನಿಮ್ಗಳಿಗೆ. ಆ ತರ ಕೊಡ್ತಾ ಇದೀವಿ, ಆದ್ರೂ ಕಸ್ಟಮರ್ಸ್ ಬರ್ತಾನೆ ಇದ್ದಾರೆ. ಇಷ್ಟು ಕಸ್ಟಮರ್ಸ್ ಗಳು ಬರೋದಕ್ಕೆ ಕಾರಣ?
ನಾವು ಮಾತಾಡ್ಸೋ ರೀತಿ, ಕೊಡೋ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಹೋಟೆಲ್ ಫೀಲ್ಡ್ ಎಲ್ಲ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ, ನೀಟ್ನೆಸ್.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ನಾವು ಮಾತ್ ಜನ ಕಸ್ಟಮರ್ ಹತ್ರ ಮಾತಾಡೋ ರೀತಿ ಮೇಲೇನು ಡಿಪೆಂಡ್ ಆಗುತ್ತೆ.
ಹೌದೌದು. ಈಗ ಕೆಲವು ಕಸ್ಟಮರ್ಸ್ ಗಳು ಹೇಳ್ತಾ ಇದ್ರು ಡೈಲಿ ವೆರೈಟೀಸ್ ಮಾಡ್ತಾರೆ.
ಹಾ, ಡೈಲಿ ಚೇಂಜಸ್ ಇರುತ್ತೆ. ಬಟ್ ಒಂದೇ ರೆಗ್ಯುಲರ್ ಒಂದೇ ತಿಂದು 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 ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಮ್ಮ ಹತ್ರ ಡೈಲಿ ಸಾಂಬಾರ್ ಎಲ್ಲ ಚೇಂಜ್ ಇರುತ್ತೆ, ಒಂದೊಂದ್ ದಿನ ಕಾಳು ಚೇಂಜ್ ಇರುತ್ತೆ. ಬಟ್ ಅಂದ್ರೆ ಮುದ್ದೆ ರೈಸ್ ಚೇಂಜ್ ಮಾಡಕ್ಕಾಗಲ್ಲ, ಇಡ್ಲಿ ಸಾಂಬಾರ್ ಚೇಂಜ್ ಮಾಡಕ್ಕಾಗಲ್ಲ. ಆ ಐಟಮ್ ಅಂತ ಚೇಂಜ್ ಮಾಡೋ ಅಂತ ಐಟಮ್ ಚೇಂಜ್ ಮಾಡ್ತಾ ಇರ್ತೀವಿ. ಒಂದೇ ಆದ್ರೆ ತಿಂದು ತಿಂದು ಒಂದೇ ತರ ಬೋರ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾ ಇರ್ತೀವಿ. ಇಂಥ ದಿನ ಇಂತಿಂತದ್ದು. ಬುಧವಾರ ಬಂದ್ರೆ ಮೊಳಕೆ ಹುಳ್ಳಿಕಾಳು ಸಾಂಬಾರು, ಸೋಮವಾರ ಬಂದ್ರೆ ಮೊಳಕೆ ಹುಳ್ಳಿಕಾಳು ಸಾರು, ಆ, ಸೋಮವಾರ ಬಂದ್ರೆ ಮ- ಮಂಗಳವಾರ ಬಂದ್ರೆ ಹುಳಿ ಸಾರು, ಮತ್ತೆ ಬುಧವಾರ ಬಂದು ಅಲಸಂದೆ ಕಾಳು ಬಸ್ಸಾರು, ಮತ್ತೆ ಇದ್ ಬಂದ್ಬಿಟ್ಟು ಗುರುವಾರ ಬಂದ್ಬಿಟ್ಟು ಮೊಳಕೆ ಹುಳ್ಳಿಕಾಳು, ಮತ್ತೆ ಸೊಪ್ಪು, ಶು- ಶುಕ್ರವಾರ ಸೊಪ್ಪು ಬೇಳೆ, ಮತ್ತೆ ಶನಿವಾರ ಹುಳಿ ಸಾರು, ಭಾನುವಾರ ರಜೆ ಇರುತ್ತೆ.
ಓಕೆ.
ತಿಂಡಿ ಮಾತ್ರ ಮಾಡ್ತೀವಿ, ಊಟ ಇರಲ್ಲ.
ಸರ್, ಇನ್ನು ಪ್ರೈಸ್ ವಿಚಾರಕ್ಕೆ ಅಂತ ಬಂದ್ರೆ ಪ್ರೈಸ್ ಎಲ್ಲ ಯಾವ ತರ ಇರುತ್ತೆ?
ರೀಸನಬಲ್ ಪ್ರೈಸ್.
ರೀಸನಬಲ್.
ಮುದ್ದೆ ಇಪ್ಪತ್ತು, ರೈಸ್ ನಲ್ವತ್ತು, ರೀಸನಬಲ್ ಪ್ರೈಸ್. ರೈಸ್ ಬತ್ ನಲ್ವತ್ತು, ದೋಸೆ ಐಟಮ್ ನಲ್ವತ್ತು, ಇಡ್ಲಿ ಹದಿನೈದು, ಮತ್ತೆ ಪೂರಿ ನಲ್ವತ್ತು.
ಓಕೆ.
ಎಲ್ಲ ಐಟಮ್ ನಲ್ವತ್ತು, ಮೂವತ್ತು ಈ ತರ. ಚಪಾತಿ ಮೂವತ್ತು.
ಓಕೆ.
ಮತ್ತೆ ನಮ್ದು ಚಪಾತಿ ಸಿಕ್ಕಾಪಟ್ಟೆ ದೊಡ್ಡದಿರುತ್ತೆ, ಚಿಕ್ಕದಲ್ಲ ದೊಡ್ಡದಿರುತ್ತೆ.
ಹ್ಮ್.
ಮತ್ತೆ ನಾವೇ ರೆಡಿ ಮಾಡೋದು, ರೆಡಿಮೇಡು ಹಾಕ್ಸಲ್ಲ, ನಾವೇ ರೆಡಿ ಮಾಡ್ತೀವಿ, ಓನಾಗಿ ರೆಡಿ ಮಾಡ್ತೀವಿ.
ಹಾ. ಹಾ. ಓಕೆ ಸರ್, ಇನ್ನೊಂದು ಹೋಟೆಲ್ಗಳು ಅಂತ ಬಂದಾಗ, ಅದರಲ್ಲೂ street food ಅಂತ ಬಂದಾಗ ಸೋಡಾ ಮಿಕ್ಸ್ ಮಾಡ್ತಾರೆ ಅನ್ನೋದೊಂದು ಆರೋಪ ಬರ್ತಾ ಇದೆ.
ನಾವಂತೂ ಇದುವರೆಗೂ ಅದನ್ನ ಯೂಸ್ ಮಾಡಿಲ್ಲ.
ಹಾ.
ನಮ್ಗೆ ಅದ್ ಹಾಕಿದ್ರೆ ಏನಾಗುತ್ತೆ ಅಂತಾನೂ ಗೊತ್ತಿಲ್ಲ.
ಓಕೆ.
ಇನ್ನೊಬ್ರ ಬಗ್ಗೆ ಮಾತಾಡೋದು ಬೇಡ, ನಾವು ಅದ್ರ ಬಗ್ಗೆ ಇ- ಇದುವರೆಗೂ ನಾವು ಮುಟ್ಟೋದು ಇಲ್ಲ.
ಹಾ.
ಇನ್ನ ಇಡ್ಲಿ ಅವಕ್ಕೆ ಇವಕ್ಕೆ ಹಾಕ್ಲೇಬೇಕು, ಹಾಕಂತವಕ್ಕೆ ಹಾಕ್ತೀವಿ. ಅದ್ ಬಿಟ್ಟು ಬೇರೆ ಊಟದ ಐಟಮ್ಗಂತೂ ಮುಟ್ಟಲ್ಲ.
ಇದು address?
Housing board bus stop, Magadi main road, housing board bus stop, Prashanth Nagar main road, Prashanth Nagar first main road.
Okay. Prashanth Nagar first main. Okay.
ಇಲ್ಲ, ನಮ್ದೆಲ್ಲ ಆತರ ಇಲ್ಲ. ಬಟ್ ಯಾರಾದ್ರೂ ಆತರ ನಂಬರ್ ತಗೊಂಡೋಗಿ ಫೋನ್ ಮಾಡಿ ಬ- ಕಟ್ಟಿಟ್ಟಿರಿ ಬರ್ತೀವಿ ಅಂತಂದ್ರೆ ಕಟ್ಟಿಟ್ಟಿರ್ತೀವಿ. ಇಲ್ಲಾಂದ್ರೆ ರೆಗ್ಯುಲರ್ ಕಸ್ಟಮರ್ ಯಾರಾದ್ರೂ ಬರ್ತಾರೆ, ಅಣ್ಣ ನಾವು ಬರೋಕ್ ಲೇಟ್ ಆಗುತ್ತೆ ಕಟ್ಟಿ ಇಟ್ಟಿರಿ ನಮ್ಗೆ ಅಂತಂದ್ರೆ ಆ ತರನು ಇಟ್ಟಿರ್ತೀವಿ.
ಫೋನ್ ನಂಬರ್ ಹೇಳ್ಬಿಡಿ.
ಇದಾವೆ ಇದಾವೆ ನಮ್ ನಂಬರಾ?
ಹಾ, ತಮ್ಮ ನಂಬರ್.
ಎರಡ್ ನಂ ಎರಡ್ ನಂಬರು ಕೊಡ್ತೀನಿ ತಗೊಳ್ಳಿ. ಒಂದು nine double zero eight four double six two eight three, ಇನ್ನೊಂದು number eight one zero five six five seven double two one.
Okay, ಇನ್ನೊಂದ್ಸರಿ.
One number nine double zero eight four double six two eight three, Indra Kumar ಅಂತ. ಇನ್ನೊಂದು number eight one zero five six five seven double two one, Naveen Kumar ಅಂತ.
Okay, thank you sir, thank you.
Thank you.
Sir ನಮಸ್ತೆ.
ಹಾ
ಸರ್ ನಮಸ್ತೆ.
ಸರ್ ಹೇಳಿ.
ಸರ್, ಈಗ ಎಷ್ಟು ವರ್ಷದಿಂದ ಈ ಹೋಟೆಲ್ ನಡೆಸ್ತಾ ಇದ್ದೀರಿ? ತಮ್ಮ ಮಗನ ಮಗ ಆಗ್ಬೇಕಾ?
ಹಾ.
ಓಕೆ, ಮಗ ಹೇಳೋದು. ಸರ್, ಇಷ್ಟು ಜನ ಕಸ್ಟಮರ್ಸ್ ಗಳನ್ನ ಮೇಂಟೈನ್ ಮಾಡೋದು ಅಂದ್ರೆ ಅಷ್ಟು ಸುಲಭ ಇಲ್ಲ. ಈಗ ಯಾಕೆ ಅಂತಂದ್ರೆ ನಾವು ನೋಡ್ದಾಗೆ ಕಸ್ಟಮರ್ಸ್ ಗಳು ಬಂದಾಗ ಕಸ್ಟಮರ್ಸ್ ಗಳನ್ನ ಕರೆಕ್ಟ್ ಆಗಿ ಕೇರ್ ಮಾಡ್ದೇನೆ ಕೆಲವು ಕಸ್ಟಮರ್ಸ್ ಗಳು ದೂರ ಆಗಿರುವಂತ ಉದಾಹರಣೆಗಳಿದಾವೆ.
ಹೌದು
ಇಷ್ಟು ಜನ ಕಸ್ಟಮರ್ಸ್ ಗಳು ಬಂದು ಎಲ್ಲರೂ ಒಳ್ಳೆ ಒಪಿನಿಯನ್ ಕೊಡ್ತಾ ಹೋಗ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಸರ್?
ಸರ್, ನಮಗೆ ರೆಗ್ಯುಲರ್ ಕಸ್ಟಮರೇ ಬರೋದು. ಕಸ್ಟಮರ್ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ವೇಟ್ ಮಾಡಿದ್ರೆ ಸ್ವಲ್ಪ ಐದು ನಿಮಿಷ ಲೇಟ್ ಆಯ್ತು ಅಂದ್ರೆ ವೇಟ್ ಮಾಡ್ತಾರೆ. ಕಸ್ಟಮರ್ ಅಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ ನಮಗೆ.
ನಾವೇನೇ ಹೇಳಿದ್ರು ಸ್ಪಂದಿಸ್ತಾರೆ ನಮ್ಗೆ. ಹಂಗಾಗಿ ಅವ್ರಿಗೆ ಒಂದ್ ಸ್ವಲ್ಪ ಮಾಡಕ್ಕಾಗಲ್ಲ.
ಎಷ್ಟು ವರ್ಷ ಮಾಡ್ತಾ ಇದಾರಣ್ಣ ಇವಾಗ?
ಸರ್, ನಾವು ಓಪನ್ ಮಾಡಿ ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷದಿಂದ ಹಿಂಗೆ ಕಸ್ಟಮರ್.
ಹಾ, ಹಿಂಗೆ.
ಅಂದ್ರೆ ರೆಗ್ಯುಲರ್ ಕಸ್ಟಮರ್ಸ್ ಗಳೇ ಜಾಸ್ತಿ.
ರೆಗ್ಯುಲರ್ ಸರ್ ನಮ್ದು. ರೆಗ್ಯುಲರ್ ಸಾಂಬಾರೆಲ್ಲ ಚೇಂಜ್ ಇರುತ್ತೆ.
ಓಕೆ
ಫೀಲ್ ಆಗಲ್ಲ ಹೋಟ್ಲಲ್ಲಿ ಊಟ ಮಾಡ್ತಾ ಇದೀವಿ ಅಂತ ಮನೇಲಿ ಊಟ ಮಾಡ್ತೀವಿ.
ಸರ್, ಇನ್ನು ಚಪಾತಿ ಎಲ್ಲ ನಾವು ನೋಡೋದು ಯಾಕೆ ವಿಡಿಯೋ ಮಾಡ್ಕೊಂತಾ ಇದ್ವಿ, ಎಲ್ಲ ಇಲ್ಲೇ ಮಾಡೋದು ಚಪಾತಿ, ವಡೆ, ಬಜ್ಜಿ.
ನಾವ್ ಯಾವ್ದು ರೆಡಿಮೇಡ್ ಮಾಡಲ್ಲ ಸರ್, ಎಲ್ಲ ನಮ್ದೇ ಹೋಮ್ ಮೇಡ್.
ಹಾ, ಹಾ. ಮತ್ತೆ ಇನ್ನೂ ಕೆಲವು ಕಸ್ಟಮರ್ಸ್ ಅಕ್ಕಪಕ್ಕ ರೆಡಿಮೇಡ್ ತಗೊಂಡ್ಬರ್ತಾರೆ. ಇಲ್ಲಿ ಶಿರೂರಾಗಿ ಇಲ್ಲೇ ಮಾಡ್ತಾರೆ ಸರ್, ಅದಕ್ಕೋಸ್ಕರ ಇಲ್ಲಿ ಬರ್ತೀವಿ.
ಸರ್, ಕಸ್ಟಮರೇ ಕೇಳ್ತಾರೆ ರೆಡಿಮೇಡಾ ನೀವು ಮಾಡೋದ ಅಂತ. ಹಂಗಾಗಿ ನಾವು ಮಾಡೋದ್ರಿಂದ ಸ್ವಲ್ಪ ಕಸ್ಟಮರ್ ಚೆನ್ನಾಗಿ. ರೆಡಿಮೇಡ್ ಅಂದ್ರೆ ಒನ್ ಡೇ ಮುಂಚೆನೆ ಮಾಡ್ಕೊಡೋದು, ಅದು ಅಷ್ಟು ಚೆನ್ನಾಗಿ.
ಹಾ.
ನಾವೇ ಮಾಡೋದ್ರಿಂದ ಚೆನ್ನಾಗಿ.
ಅಣ್ಣ, ಇದು ಟೈಮಿಂಗ್ ಏನೇನಿರುತ್ತೆ ಅಣ್ಣ?
ಸರ್, ಟೈಮಿಂಗ್ ಬೆಳಿಗ್ಗೆ ನಮ್ದು ಏಳುವರೆಗೆ ಓಪನ್ ಆದ್ರೆ ಸಾಯಂಕಾಲ ನಾಲ್ಕೂವರೆ.
ಬೆಳಗ್ಗೆ ಏಳುವರೆಯಿಂದನೂ ಓಪನ್ ಇರುತ್ತೆ.
ಟಿಫನ್ ಇರುತ್ತೆ. ಟಿಫನ್ ಇರುತ್ತೆ, ಇಡ್ಲಿ, ವಡೆ, ದೋಸೆ, ರೈಸ್ ಬಾತ್, ಪೂರಿ.
ಓಕೆ, ಮಧ್ಯಾಹ್ನ ಏನು?
ಮಧ್ಯಾಹ್ನ ಮುದ್ದೆ ಸಿಗುತ್ತೆ, ಚಪಾತಿ, ಅನ್ನ, ಸಾಂಬಾರ್, ಆ, ಮತ್ತೆ ವಡೆ ಇರುತ್ತೆ. ಸಾಂಬಾರೆಲ್ಲ ಚೇಂಜ್ ಇರುತ್ತೆ ಡೈಲಿ.
ಓಕೆ, ಆಮ್ಲೆಟ್ ಮಾಡ್ತಾರೆ ಅಂತ ಆಮ್ಲೆಟ್ ಕೂಡ.
ಆಮ್ಲೆಟ್ ಬೇಕಾದ್ರೆ ಮಾಡ್ಬೇಕು.
Okay, thank you sir, thank you so much.